ನಮಸ್ತೆ ಮಾತೃಭೂಮಿ. ಪ್ರೀತಿಯ ವೀಕ್ಷಕರಿಗೆ ಆಯುರ್ ಪಾಂಚಜನ್ಯದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಅತಿಯಾಗುತ್ತಿದೆ ಭಾರತೀಯರ ದೇಹದಲ್ಲಿ ಕೊಲೆಸ್ಟ್ರಾಲ್ ಮಟ್ಟ. ನಾವು ತಿನ್ನುವ ಎಣ್ಣೆಯೇ ಇದಕ್ಕೆಲ್ಲ ಪ್ರಮುಖ ಕಾರಣವೇ? ಹಾಗಾದರೆ ಕುಸುಭಿ ಎಣ್ಣೆ ತಿಂದರೆ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತಾ? ಇದರ ಉಪಯೋಗಗಳು ಮತ್ತು ಉತ್ತರ ಕರ್ನಾಟಕದಲ್ಲಿ ಇದನ್ನು ಏಕೆ ಅಧಿಕವಾಗಿ ಬೆಳೆಯುತ್ತಾರೆ ಎಂಬೆಲ್ಲ ಪ್ರಶ್ನೆಗಳಿಗೆ ಉತ್ತರವೇ ಇಂದಿನ ಸಂಚಿಕೆ. ಇಂದು ನಾವು ಮಾತನಾಡುವುದು ನಮ್ಮ ಹಳ್ಳಿ ಮನೆಗಳಲ್ಲಿ ಹಳೆಯ ಕಾಲದಿಂದಲೇ ಉಪಯೋಗದಲ್ಲಿರುವ ಕುಸುಬಿ ಎಣ್ಣೆಯ ಬಗ್ಗೆ. ಉತ್ತರ ಕರ್ನಾಟಕದಲ್ಲಿ ಪ್ರತಿಯೊಂದು ರೈತಾಪಿ ಕುಟುಂಬವೂ ಬಳಸುತ್ತಿದ್ದ ಈ ಎಣ್ಣೆ ಇಂದು ಬೆರಳೆಣಿಕೆಯ ಮನೆಗಳಲ್ಲಿ ಮಾತ್ರ ಕಾಣಬಹುದು. ಕುಸುಬಿ ಎಂಬುದು ಕ್ಯಾರ್ಥಮಸ್ ಟಿಂಕ್ಟೋರಿಯಸ್ ಎಂಬ ಸಸ್ಯ, ಆಸ್ಟರೇಸಿಯೆ ಕುಟುಂಬಕ್ಕೆ ಸೇರಿದೆ. ಕನ್ನಡದಲ್ಲಿ ಇದನ್ನು ಕುಸುಬಿ, ಇಂಗ್ಲಿಷ್ನಲ್ಲಿ ಸ್ಯಾಫ್ಲವರ್ ಮತ್ತು ಸಂಸ್ಕೃತದಲ್ಲಿ ಕುಸುಂಬ ಅಥವಾ ಕುಂಕುಮ ಪುಷ್ಪ ಎಂದು ಕರೆಯುತ್ತಾರೆ. ಆಯುರ್ವೇದ ಗ್ರಂಥಗಳಾದ ಸುಶ್ರುತ ಸಂಹಿತೆ, ಚರಕ ಸಂಹಿತೆ ಮತ್ತು ಭಾವಪ್ರಕಾಶ ನಿಘಂಟುಗಳಲ್ಲಿ ಇದರ ಬಗ್ಗೆ ಅಪಾರ ವರ್ಣನೆ ಇದೆ. ಹಳೆಯ ಕಾಲದಲ್ಲಿ ಇದರ ಹೂವನ್ನು ಬಣ್ಣ ಮಾಡಲು, ಔಷಧಿಯಾಗಿ ಮತ್ತು ಅಡುಗೆಯ ಎಣ್ಣೆ ತಯಾರಿಸಲು ಬಳಸುತ್ತಿದ್ದರು. ಆಯುರ್ವೇದದ ದೃಷ್ಟಿಕೋನದಲ್ಲಿ ಕುಸುಬಿಯು ಖಾರ ಮತ್ತು ಕಹಿ ಅರ್ಥಾತ್ ಕಟುತಿಕ್ತ ರಸವನ್ನು ಹೊಂದಿದ್ದು, ಲಘು ಉಷ್ಣ ಗುಣದಿಂದ ಕೂಡಿದ್ದು, ಉಷ್ಣವೀರ್ಯ ಕಟು ವಿಪಾಕವನ್ನು ಹೊಂದಿದೆ. ಇದು ವಾತಶಾಮಕ ಮತ್ತು ಕಫ ನಿವಾರಕ. ಕುಸುಬಿಯು ರಕ್ತಶೋಧಕ ಅಂದರೆ ಬ್ಲಡ್ ಪ್ಯೂರಿಫೈಯರ್, ಸ್ತ್ರೀರೋಗ ನಾಶಕ ಮತ್ತು ವಾತರೋಗ ಹರಣ ಎಂದು ಆಯುರ್ವೇದ ಗ್ರಂಥಗಳಲ್ಲಿ ವರ್ಣಿಸಲಾಗಿದೆ. ಭಾವಪ್ರಕಾಶ ನಿಘಂಟಿನಲ್ಲಿ ಕುಸುಬಿಯನ್ನು ರಕ್ತ ಪ್ರಸಾದನ, ವಾತಶಮನ, ಕಠಿಣ ಗ್ರಂಥಿ ಹರಣ ಎಂದು ಹೇಳಲಾಗಿದೆ. ಕುಸುಬಿಯ ಹೂ ಮತ್ತು ಬೀಜಗಳಲ್ಲಿವೆ ಅನೇಕ ಪೋಷಕಾಂಶಗಳು. ಹೌದು ವೀಕ್ಷಕರೇ, ಹೃದಯದ ಆರೋಗ್ಯಕ್ಕೆ ಉತ್ತಮವಾಗಿರುವ ಲಿನೋಲಿಕ್ ಆಸಿಡ್, ಚರ್ಮ ಮತ್ತು ಕೂದಲಿನ ಆರೋಗ್ಯಕ್ಕೆ ಸಹಕಾರಿಯಾಗಿರುವ ವಿಟಮಿನ್ ಇ, ವಯಸ್ಸಾಗುವ ಪ್ರಕ್ರಿಯೆಯನ್ನು ತಡೆಗಟ್ಟುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುವ ಆಂಟಿಆಕ್ಸಿಡೆಂಟ್ಸ್, ರಕ್ತ ಮತ್ತು ಮೂಳೆಗಳ ಬಲವರ್ಧನಕ್ಕೆ ಸಹಾಯ ಮಾಡುವ ಐರನ್ ಮತ್ತು ಕ್ಯಾಲ್ಸಿಯಂ, ಈ ಎಲ್ಲ ಅಂಶಗಳು ಕುಸುಬಿಯ ಹೂವು ಮತ್ತು ಬೀಜಗಳಲ್ಲಿರುವ ಕಾರಣದಿಂದ ಕುಸುಬಿಯ ಎಣ್ಣೆಯನ್ನು ಹೃದಯ ಸ್ನೇಹಿ ಎಣ್ಣೆ ಎಂದು ವಿಜ್ಞಾನಿಗಳು ಕರೆಯುತ್ತಾರೆ. ಕುಸುಬಿಯು ಹೃದಯ ರಕ್ಷಕ ಎಂದು ಆಯುರ್ವೇದ ಸಾವಿರಾರು ವರ್ಷಗಳ ಹಿಂದೆಯೇ ತಿಳಿಸಿದ್ದು, ಈ ಎಲ್ಲ ಸಂಶೋಧನೆಗಳಿಂದ ಅದು ದೃಢವಾಗಿದೆ. ಕುಸುಬಿ ಎಣ್ಣೆ ರಕ್ತದಲ್ಲಿನ ಕೆಟ್ಟ ಕೊಲೆಸ್ಟ್ರಾಲ್ LDL ಅನ್ನು ಕಡಿಮೆ ಮಾಡಿ ಉತ್ತಮ ಕೊಲೆಸ್ಟ್ರಾಲ್ HDL ಅನ್ನು ಹೆಚ್ಚಿಸುತ್ತದೆ. ಇದರಿಂದ ಹೃದಯಾಘಾತದ ಅಪಾಯ ಕಡಿಮೆಯಾಗುತ್ತದೆ. ರಕ್ತ ಶೋಧಕ ಮತ್ತು ಚರ್ಮ ಆರೋಗ್ಯಕ್ಕೂ ಮದ್ದು ಈ ಕುಸುಬಿ. ಕುಸುಬಿ ಹೂವಿನಿಂದ ತಯಾರಿಸಿದ ಕಷಾಯ ರಕ್ತ ಶುದ್ಧೀಕರಣಕ್ಕೆ ಸಹಕಾರಿ. ಪಿಂಪಲ್ಸ್, ಚರ್ಮದ ಉರಿ, ಫಂಗಲ್ ಸೋಂಕು ನಿವಾರಣೆಗೆ ಬಹಳ ಉಪಯುಕ್ತವಾಗಿದೆ. ಅಷ್ಟೇ ಅಲ್ಲದೆ ಕುಸುಬಿಯು ಮೆನ್ಸ್ಟ್ರಲ್ ಫ್ಲೋ ಸರಾಗಗೊಳಿಸಲು, ನೋವು ನಿವಾರಣೆಗೆ ಮತ್ತು ಹಾರ್ಮೋನ್ ಸಮತೋಲನಕ್ಕೂ ಸಹಕಾರಿ. ಅದಕ್ಕಾಗಿ ಅನೇಕ ಆಯುರ್ವೇದ ಔಷಧಿಗಳಾದ ಕುಸುಂಬಾಕ್ಷಾರ, ಅಶೋಕಾರಿಷ್ಟ, ಕುಸುಂಬ ತೈಲ ಹೀಗೆ ಇದರ ಬಳಕೆಯನ್ನು ಕಾಣಬಹುದು. ಸಂಧಿವಾತ ಮತ್ತು ತಲೆನೋವು ನಿವಾರಣೆಗೂ ಮದ್ದು ಈ ಕುಸುಂಬ. ತನ್ನ ಉಷ್ಣವೀರ್ಯದಿಂದ ಇದು ಸಂಧಿವಾತ, ಸ್ನಾಯು ನೋವುಗಳನ್ನು ಕಡಿಮೆ ಮಾಡುತ್ತದೆ. ಆದರೆ ವೀಕ್ಷಕರೇ, ಕುಸುಬಿಯು ಉಷ್ಣ ಸ್ವಭಾವದ ಹೂವಾಗಿರುವುದರಿಂದ ಹೆಚ್ಚು ಸೇವನೆ ಮಾಡಿದರೆ ಪಿತ್ತದ ಅತಿವೃದ್ಧಿ, ತಲೆ ಸುತ್ತು ಅಥವಾ ಬಾಯಿ ಹುಣ್ಣಿನ ಸಮಸ್ಯೆ ಉಂಟಾಗಬಹುದು. ಕುಸುಬಿಯ ಬಗ್ಗೆ ನಡೆದಿವೆ ಸಾಲು ಸಾಲು ಸಂಶೋಧನೆಗಳು. ಕ್ಲಿನಿಕಲ್ ಟ್ರಯಲ್ಸ್ನಲ್ಲಿ ಸ್ಯಾಫ್ಲೋವರ್ನ ಎಣ್ಣೆ ಪ್ರತಿದಿನ 8 ಗ್ರಾಂನಷ್ಟು ತೆಗೆದುಕೊಂಡಾಗ 12 ವಾರಗಳಲ್ಲಿ ಹೆಚ್ಚುವರಿ ಜೀವನ ಶೈಲಿ ಬದಲಾವಣೆ ಇಲ್ಲದೆ ಅಬ್ಡೊಮಿನಲ್ ಫ್ಯಾಟ್, ಹೊಟ್ಟೆ ಭಾಗದ ಕೊಬ್ಬು ಮತ್ತು ರಕ್ತ ಒತ್ತಡ, ಫಾಸ್ಟಿಂಗ್ ಬ್ಲಡ್ ಶುಗರ್, ಇನ್ಸುಲಿನ್ ಪ್ರತಿರೋಧ ಕಡಿಮೆಯಾದ ಉದಾಹರಣೆಗಳಿವೆ. ಇದಲ್ಲದೆ ಅನೇಕ ಇನ್ಫ್ಲಮೇಟರಿ ರೋಗಗಳ ವಿರುದ್ಧವೂ ಬಹು ಪರಿಣಾಮಕಾರಿಯಾಗಿ ಇದು ಹೋರಾಡಬಲ್ಲದು. ಇನ್ನು ಕುಸುಬಿ ಫೆನೋಲಿಕ್ ಕಾಂಪೌಂಡ್, ಕೊಲಾಜಿನೇಸ್, ಎಲೆಸ್ಟೇಸ್ ಎಂಬ ತ್ವಚೆ ಸಂರಕ್ಷಕ ಸಂಯೋಜನೆಗಳನ್ನು ಹೊಂದಿದ್ದು ಅನೇಕ ಸೌಂದರ್ಯವರ್ಧಕ ಕಾಸ್ಮೆಟಿಕ್ಸ್ಗಳಲ್ಲೂ ಇದರ ಬಳಕೆಯನ್ನು ಕಾಣಬಹುದು. ಹೀಗೆ anti microbial, anti inflammatory, anti lipase, anti diabetic, anti oxidant, anti cancerous, anti ageing, ಉಫ್, ಒಂದ ಎರಡ ಹಲವಾರು ಪ್ರಯೋಜನಗಳ ಆಗರ ಈ ಕುಸುಬಿ ಎಣ್ಣೆ. ಇನ್ನು ಕುಸುಬಿ ಚೆನ್ನಾಗಿ ಬೆಳೆಯಲು ಒಣ ಮತ್ತು ಉಷ್ಣ ಭೂಮಿ ಅಗತ್ಯವಿದ್ದು ಕಪ್ಪು ಮಣ್ಣಿನಲ್ಲಿ ಅಧಿಕ ಇಳುವರಿ ನೀಡುತ್ತದೆ. ಅಲ್ಲದೆ ಕಡಿಮೆ ನೀರಿನ ಮೇಲೆ ಈ ಬೆಳೆ ಅವಲಂಬಿತವಾಗಿರುವುದರಿಂದ ಅತಿ ಹೆಚ್ಚು ಉತ್ತರ ಕರ್ನಾಟಕದಲ್ಲಿ ಈ ಬೆಳೆಯನ್ನು ಕಾಣಬಹುದು. ಇನ್ನು ಕರ್ನಾಟಕವು ಅತಿ ಹೆಚ್ಚು ಕುಸುಬಿ ಬೆಳೆಯುವ ರಾಜ್ಯವಾಗಿದೆ. ಪಾಶ್ಚಿಮಾತ್ಯ ದೇಶಗಳು ಹೇಳಿದ್ದನ್ನೇ ವೇದವಾಕ್ಯ ಎಂದು ತಿಳಿಯುವ ನಾವು ಮತ್ತು ಅದನ್ನು ಚಾಚೂ ತಪ್ಪದೆ ಪ್ರಚಾರ ಮಾಡುವ ನಮ್ಮ so called celebrities olive oil ಅನ್ನು ಪ್ರಚಾರ ಮಾಡುವ ಹಾಗೆ ನಮ್ಮ ಹೆಮ್ಮೆಯ ಕುಸುಬಿಯನ್ನು ಪ್ರಚಾರ ಮಾಡಿದ್ದರೆ ಎಷ್ಟೋ ಉತ್ತರ ಕರ್ನಾಟಕದ ಬಡ ರೈತರ ಜೀವನಕ್ಕೆ ಈ ಬೆಳೆ ಆಧಾರವಾಗಿರುತ್ತಿತ್ತು. ಇನ್ನು ಮುಂದೆಯಾದರೂ ನಾವು ಈ ಎಣ್ಣೆಯನ್ನು ಹಿತಮಿತವಾಗಿ ಬಳಸಿ ಆರೋಗ್ಯವನ್ನು ಕಾಪಾಡಿಕೊಳ್ಳೋಣ ಎಂದು ಹೇಳುತ್ತಾ ಈ ಸಂಚಿಕೆಯನ್ನ ಇಲ್ಲೇ ಮುಗಿಸ್ತಾ ಇದ್ದೀವಿ. ಇದಾಗಿತ್ತು ಮಿತ್ರರೇ ಈ ಹೊತ್ತಿನ ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಆಯುರ್ವೇದದ ಮತ್ತಷ್ಟು ಆಸಕ್ತಿಕರ ಸಂಗತಿಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇವೆ. ಅಲ್ಲಿವರೆಗೆ ಧನ್ಯವಾದ. ಜೈ ಹಿಂದ್, ಜೈ ಆಯುರ್ವೇದ, ಜೈ ಕರ್ನಾಟಕ ಮಾತೆ.